ನಮಸ್ಕಾರ ರೀಪ ಎಲ್ಲರಿಗೂ. ನಂಬರ್ ಒನ್ ಚಾನಲ್ ಯಾವಾಗಲೂ ನೀವು ಯೂಟ್ಯೂಬ್ದಾಗ ಮೊದಲು ಬಟನ್ ಹೊಡೀರಿ. ಯೂಟ್ಯೂಬ್ದಾಗ ನೀವು ಯಾವಾಗ ಸಬ್ಸ್ಕ್ರೈಬ್ ಆಗ್ತೀರಿ ಅವಾಗ ನೇರವಾಗಿ ನನ್ನ ಸುದ್ದಿ ಬರ್ತಾವ. ಬಹಳಷ್ಟು ಕುತೂಹಲಭರಿತವಾದ ಚಿತ್ರ ವಿಚಿತ್ರ ಸತ್ಯ ಘಟನೆಗಳನ್ನು ನಾನು ಹೇಳಾಕ ಬರ್ತೀನಿ ಯಾವಾಗಲೂ. ಬಹಳ ಮೆಚ್ಕೊಂಡಿರಿ ಕರ್ನಾಟಕ ರಾಜ್ಯದ ಮಹಾಜನತೆ. ಈಗೇನು ಸುದ್ದಿ ತಗೊಂಡ ಬಂದಾನ ಕಡಕ ಜವಾರಿ ಕಾಕ ಅಂತಿರ್ಬೇಕು ನೀವು. ಬೆಳಗಾವಿ ಜಿಲ್ಲೆಯ ರಾಜಕಾರಣ ಇನ್ನೂ ಗೊಂದಲದ ಗೂಡು, ಇನ್ನೂ ಯಾವುದೇ ಸ್ಪಷ್ಟ ನಿರ್ಧಾರ ಬರಾಕ ತಯಾರಿಲ್ರಿ. ಮತದಾರರ ಮಾತ್ರ ಕುತೂಹಲದಿಂದ ಕಾಕುತ ಕೂತಾರ. ಯಾರು ಯಾರಿಗೆ ಟಿಕೆಟ್ ಸಿಗತೈತಿ, ಚಿಕ್ಕೋಡಿದ ಏನಾಕೈತಿ, ಬೆಳಗಾವ್ದ ಏನಾಕೈತಿ, ಇಡೀ ಕರ್ನಾಟಕದ ಕೇಂದ್ರ ಬಿಂದು ಬೆಳಗಾವಿ ಕುಂದಾಕರ್ದಂಟ ರಾಜಕಾರಣದ ಬಗ್ಗೆ ಎಷ್ಟು ಜನ ಬೆಳಗಿಂದ ನಿನ್ನಿಂದ ಫೋನ್ ಮಾಡಾಕತ್ತೀರಿ. ಆ ಫೋನ್ಗಳು ಏನೋ ಬರಬಾರ್ದಂಗ ಸ್ಪಷ್ಟ ಚಿತ್ರ ಕೊಡಾಕತ್ತಾನ ಇವತ್ತು ವಿಶ್ಲೇಷಣೆ ಕೇಳ್ರಿ. ಬೆಳಗಾವಿ ರಾಜಕಾರಣ, ಬೆಳಗಾವಿ ರಾಜಕಾರಣದಲ್ಲಿ ಇಲ್ಲಿ ಸಾಮ್ರಾಜ್ಯಗಳ ರಾಜಕಾರಣ, ಒಂದು ದೊಡ್ಡ ಸಾಮ್ರಾಜ್ಯ, ಹಿರಿಯ ಸಾಮ್ರಾಜ್ಯ, ಕಿರಿಯ ಸಾಮ್ರಾಜ್ಯ, ಕೆಲವರಂತೂ ಸ್ವಯಂ ಘೋಷಿತ ಸಾಮ್ರಾಜ್ಯಗಳು ತಯಾರಾಗ್ಯಾವ. ಆದ್ರೆ ದೊಡ್ಡ ಸಾಮ್ರಾಜ್ಯನೇ ಇಲ್ಲಿ ನಿರ್ಣಾಯಕ ಹಂತ ತಲುಪುವಂಥ ರಾಜಕಾರಣ ತಯಾರು ಮಾಡಿದಂಥ ಇದೇ ಬೆಳಗಾವಿ ಜಿಲ್ಲೆಯ ರಾಜಕಾರಣ ಯಾವುದೇ ರೀತಿಯ ವಿಷಯಗಳ ಆಧಾರಿತ ಮೇಲೆ ಇಲ್ಲಿ ದೊಡ್ಡ ಬಲವಾದ ಒಂದು ಸುದ್ದಿ, ಬಹಳ ಕುತೂಹಲ ಭರಿತವಾದ ಸುದ್ದಿ ಇರ್ತೈತಿ. ಬಹಳ ಚಾಣಾಕ್ಷದಿಂದ ಕೇಳ್ರಿ. ನಾಲ್ಕರಿಂದ ಐದು ನಿಮಿಷ ವಿಡಿಯೋ ಐತಿ, ಯೂಟ್ಯೂಬ್ದಾಗ ಬಡ ನೋಡ್ಕೋತ ಹೋಗ್ರಿ, ಲೈಕ್ ಮತ್ತು ಶೇರ್ ಮಾಡ್ಕೋತ ಹೋಗ್ರಿ. ಬೆಳಗಾವಿ ರಾಜಕಾರಣ ಏನು, ಚಿಕ್ಕೋಡಿ ಏನು, ಬೆಳಗಾವಿ ಏನು. ಈಗ ಚಿಕ್ಕೋಡಿಯಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಅಂದ ತಕ್ಷಣ ಎರಡು ಲಕ್ಷ ಮೂರು ಲಕ್ಷ ಲೀಡ್ ಕೊಡ್ತೇವೆ ಕಾಕ, ಮಣಿ ಮಣಿ ಅಡ್ಡಾಡ್ತೀವಿ, ಕುಟುಂಬ ಸಮೇತ ಬಂದ ವೋಟಿಂಗ್ ಹಾಕ್ತೀವಿ, ಎಂಬತ್ತೈದರಿಂದ ತೊಂಬತ್ತು ಪರ್ಸೆಂಟ್ ಮತದಾನದ ಪ್ರತಿಶತ ಕೊಡ್ತೀವಿ ಶೇಕಡಾವಾರು ಲೆಕ್ಕ ಹೇಳಾಕತ್ತಾರ್ರಿ ಫೋನ್ ಮುಖಾಂತರ. ಅಂದ್ರೆ ಪ್ರಿಯಾಂಕಾ ಜಾರಕಿಹೊಳಿ ಎಷ್ಟು ಜನಪ್ರಿಯ ಹುಡುಗಿರಿ. ಈ ಜಾರಕಿಹೊಳಿ ಕುಟುಂಬದಿಂದ ಮೊಟ್ಟ ಮೊದಲೆಯ ಹುಡುಗಿ ಹೆಣ್ಣು ಮಗಳು ರಾಜಕಾರಣದಲ್ಲಿ ಪಾದಾರ್ಪಣೆ ಮಾಡ್ಯಾಳಂದ್ರ ಎಷ್ಟೊಂದು ಖುಷಿಯಿಂದ ಓಟ ಹಾಕಾಕ ತಯಾರಾಗಿ ನಿಂತಾರಂದ್ರ ವಿಚಿತ್ರ ಅಲ್ರಿ. ಈ ಈ ಯುವತಿ, ಈ ಕುಮಾರಿ ಪ್ರಿಯಾಂಕಾ ನೋಡ್ರಿ, ಶೈಕ್ಷಣಿಕ ರಂಗದಲ್ಲಿಯೂ ಬಲವಾದ ಒಂದು ಹುದ್ದೆ, ಆರ್ಥಿಕ ರಂಗದಲ್ಲಿಯೂ ಬಲವಾದ ಒಂದು ಶಕ್ತಿ, ಕ್ರೀಡೆ ಮನರಂಜನೆ ಕಲೆಯಲ್ಲಿಯೂ ಸಹಿತ ಎತ್ತಿದ ಕೈ, ಸಾಮಾಜಿಕ ಚಟುವಟಿಕೆಯಲ್ಲಿ ತುತ್ತ ತುದಿಯ ಕೈ, ಎಲ್ಲ ರಂಗಗಳಿಗೂ ಅರಸಿ ಬಂದವನಿಗೆ ಆಸರೆ ನೀಡುವಂಥ ಈ ಕುಮಾರಿ ಪ್ರಿಯಾಂಕಾನ ಬಗ್ಗೆ ಎಷ್ಟೊಂದು ಪ್ರೀತಿ ವ್ಯಕ್ತಪಡಿಸಾಕತ್ತೀರಿ. ಇವತ್ತು ಪ್ರಿಯಾಂಕಾ ಅಂದರೆ ಚಿಕ್ಕೋಡಿಯಲ್ಲಿ ಎರಡು ಮೂರು ಲಕ್ಷ ಲೀಡ್ ಅನ್ನಾಕತ್ತೀರಿ. ರಾಜಕೀಯ ನಿಂತ ನೀರಲ್ಲ, ರಾಜಕೀಯ ಹರಿಯುವ ನೀರು, ಬದಲಾವಣೆಯ ಗಾಳಿ ಬೀಳ್ತೈತಿ ಇಲ್ಲಿ. ಇಲ್ಲಿ ಬಲಾಢ್ಯ ಒಂದು ಕತ್ತಿ ಕುಟುಂಬದ ರಮೇಶ್ ಕತ್ತಿ ಕಾಂಗ್ರೇಸ್ ಪಕ್ಷಕ್ಕೆ ಆಗಮನ ಆಯ್ತಂದ್ರ ರಾಜಕಾರಣ ಕ್ಷಣ ಕ್ಷಣದಲ್ಲಿ ಬದಲಾವಣೆ ಆಗತೈತಿ. ಆವಾಗ ರಮೇಶ್ ಕತ್ತಿ ಒಂದು ಕಂಡೀಷನ್ ಹಾಕಬಹುದು ಕಾಂಗ್ರೆಸ್ದವರಿಗೆ, ನನಗೆ ಕಾಂಗ್ರೇಸ್ ಟಿಕೆಟ್ ಕೊಟ್ಟರೆ ಮಾತ್ರ ನಿಮ್ಮ ಪಕ್ಷಕ್ಕೆ ಬರ್ತೇನೆ, ಇಲ್ದಿದ್ರೆ ಇಲ್ಲ, ನನ್ನ ನಡೆ ಮತ್ತೊಂದು ಕಡೆ ಅನ್ನಬಹುದು. ಇದೇ ರಮೇಶ್ ಕತ್ತಿ. ಈ ರಮೇಶ್ ಕತ್ತಿ ಜಾರಕಿಹೊಳಿ ಕುಟುಂಬದಿಂದ ಬಹಳಷ್ಟು ಅನನ್ಯ ಸಂಬಂಧ. ಇವತ್ತು ಜಿಲ್ಲಾ ಮಧ್ಯವರ್ತಿ ಜಿಲ್ಲಾ ಬ್ಯಾಂಕಿನ ಅಧ್ಯಕ್ಷರಾಗಲಿಕ್ಕೂ ಸಹಿತ ಇದೇ ಜಾರಕಿಹೊಳಿ ಕುಟುಂಬ ಅವರನ್ನು ಉನ್ನತ ಸ್ಥಾನಕ್ಕೆ ತಂದಾರ. ಜಾರಕಿಹೊಳಿ ಕುಟುಂಬದ ಹಿರಿಯನ್ನ ರಮೇಶ ಜಾರಕಿಹೊಳಿ ನನ್ನ ತಂದೆ ಸಮಾನ ಅಂತ ಹೇಳಿದಂಥ ರಮೇಶ ಜಾರಕಿಹೊಳಿ, ರಮೇಶ್ ಕತ್ತಿ ಸಹಿತ ಇವತ್ತು ಯಾವ ನಿರ್ಣಯ ತಗೋತಾರನ್ನೋದಿನ ಕತ್ತಿ ಮೇಲೆ ಬಹಳಷ್ಟು ಕೇಂದ್ರ ಬಿಂದು. ನಾವು ದೂರವಾಣಿ ಮುಖಾಂತರ ಕತ್ತಿ ಅವ್ರನ್ನ ಸಂಪರ್ಕಿಸಿದಾಗ ದೆಹಲಿಯಲ್ಲಿದ್ದೀನಿ, ಇನ್ನೂ ಬೆಳವಣಿಗೆ ಆಗಾಕತೈತಿ, ಇನ್ನು ಬಂದ ಮೇಲೆ ಹೇಳ್ತಾನ ಜವಾರಿ ಕಾಕ ಅಂತ ನನಗೆ ಹೇಳಿದ್ದ ಸಹಿತ ಇವತ್ತು ನಾನು ನಿಮ್ಮ ಮುಂದೆ ಹೇಳಾಕತ್ತೀನಿ. ಯಾಕಂದ್ರೆ ಅಲ್ಲಿ ಅಣ್ಣಾ ಸಾಹೇಬ ಜೊಲ್ಲೆ ಈಗ ಸೋಲಿನತ್ತ ಬಹಳ ಕಮಲ ಕಮರಾಕತೈತಿ. ಯಾಕಂದ್ರೆ ಅಲ್ಲಿ ಬಲಾಢ್ಯ ವ್ಯಕ್ತಿಗಳು ಎದ್ದು ನಿಂತಾರ. ಯಾಕಂದ್ರೆ ಲಕ್ಷ್ಮಣ ಸವದಿ ದರ್ಬಾರು ಮಾತ್ರ ಅಲ್ಲಿ ಬಹಳ ಜೋರು ನಡೀತೈತ್ರಿ. ಅಲ್ಲೇ ಪಕ್ಕದಲ್ಲಿ ಮತ್ತೆ ರಾಜು ಕಾಗೆ, ಮತ್ತೆ ಒಂದು ಸ್ವಲ್ಪ ಹೊಳ್ಳಿದ್ರ ತಮ್ಮಣ್ಣವರ ಶಾಸಕ ಕಾಂಗ್ರೇಸು, ಮತ್ತು ಈ ಕಡೆ ಬಂದ್ರೆ ಮೀಶಿ ಮಾವ ಮತ್ತು ಅವರ ಮಗ ಕಾಂಗ್ರೇಸು, ಎಮ್ ಎಲ್ ಎ ಮತ್ತು ಎಮ್ ಎಲ್ ಸಿ ವಿಶೇಷ ಪ್ರತಿನಿಧಿ ದೆಹಲಿ, ಇವೆಲ್ಲ ನೋಡಿದ್ರೆ ಬಲಾಢ್ಯ ಶಕ್ತಿಯುತವಾಗಿ ನಿಪ್ಪಾಣಿಯಲ್ಲಿಯೂ ಕಾಂಗ್ರೆಸ್ಸದ ಬಲ ಐತಿ. ಅದನ್ನೆಲ್ಲ ಗ್ರೌಂಡ್ ರಿಪೋರ್ಟ್ ತೆಗೆದು ಏನಾದರೂ ರಮೇಶ ಕತ್ತಿಗೆ ಟಿಕೆಟ್ ಕೊಟ್ರ ಇನ್ನು ಪ್ರಿಯಾಂಕಾ ಜಾರಕಿಹೊಳಿ ಬೆಳಗಾವಿ ಅಖಾಡಕ್ಕೆ ಇಳಿಬಹುದಾ? ಹಂಗಾದ್ರೆ ಮರ್ನಾಲ್ ಹೆಬ್ಬಾಳ್ಕರ್ಗೆ ಏನು? ರಾಜಕೀಯದಲ್ಲಿ ಯಾವ ಕ್ಷಣದಲ್ಲಿ ಯಾವ ಬದಲಾವಣೆ ಆಗುತ್ತಾವ ಗೊತ್ತಿಲ್ಲ. ಗೆದ್ದವರಿಗೆ ಟಿಕೆಟು, ಗೆಲ್ಲಿಸಿದವರಿಗೆ ಟಿಕೆಟು, ಯಾರು ಬಲಾಢ್ಯರದಾರ, ಯಾರು ಶಕ್ತಿಯುತವಾಗಿ ಮತಗಳನ್ನು ತಗೋತಾರ ಅವರಿಗೆ ಟಿಕೆಟ್ ಅಂಥೇಳಿ ಭಾರತೀಯ ಜನತಾ ಪಕ್ಷ ಮತ್ತು ಕಾಂಗ್ರೇಸು ಸಹಿತ ಅದೇ ವೇದ ವಾಕ್ಯದೊಂದಿಗೆ ಬರಾಕತೈತಿ. ಆದರೆ ಭಾರತೀಯ ಜನತಾ ಪಕ್ಷಕ್ಕೆ ಬೆಳಗಾವಿಯಲ್ಲಿ ಇನ್ನೂವರೆಗೆ ಟಿಕೆಟ ಸಿಗಾಕ ತಯಾರಿಲ್ಲ, ಅಭ್ಯರ್ಥಿ ಹುಡುಕಾಟದಲ್ಲಿ ಬಿದ್ದೈತಿ. ಜಗದೀಶ ಶೆಟ್ಟರ್ ಅಂದರು, ಜಗದೀಶ್ ಶೆಟ್ಟರ್ ಬಗ್ಗೆ ಅಪಸ್ವರ ಬಂದ ತಕ್ಷಣ ಮತ್ತೊಬ್ಬರ ಹೆಸರು ಹೇಳಾಕತ್ತರು. ನಿರಾಣಿ ಅಂದರು, ಯತನಾಳ ಅಂದರು. ಯಾಕಂದ್ರೆ ಬಿಜಾಪುರ ಅಲ್ಲಿ ಗದ್ದಲಿದ್ದದ್ದು ಮತ್ತು ಇಲ್ಲಿ ಬೆಳಗಾವಿ ಶಾಂತ ಇದ್ದದ್ದ, ಆ ಗದ್ದಲನ್ನು ಮತ್ತು ಇಲ್ಲಿ ತರಬಾರದು ಅಂತೇಳಿ ಇಲ್ಲಿಯೂ ಗೋ ಬ್ಯಾಕ್ ಚಳವಳಿ ಆದ ತಕ್ಷಣ ಅದು ಯತನಾಳ ಮತ್ತು ನಿರಾಣಿ ಹೆಸರು ತಣ್ಣಗಾತು. ಇನ್ನು ಅಲ್ಲಿ ಇನ್ನೂ ಜಾರಕಿಹೊಳಿ ಸಾಮ್ರಾಜ್ಯದ ಹಿರಿಯಣ್ಣ ಇದೇ ರಮೇಶ ಜಾರಕಿಹೊಳಿ ಇನ್ನೂ ಗುಡುಗಿಲ್ರಿ. ರಮೇಶ ಜಾರಕಿಹೊಳಿ ತಲೆಯಾಗಿ ಏನಿರ್ತೈತಿ ಇನ್ನೂ ಗೊತ್ತಾಗಿಲ್ಲ, ಬಿಟ್ಟು ಕೊಟ್ಟಿಲ್ಲ ತನ್ನ ಗುಟ್ಟನ್ನ.
ತನ್ನ ಸಹೋದರ ಬಾಲಚಂದ್ರ ಜಾರಕಿಹೊಳಿಯನ್ನ ಕೊನೆಯ ಪಕ್ಷದಲ್ಲಿ ಎಲ್ಲಾದರೂ ಇದೇ ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಭಾರತೀಯ ಜನತಾ ಪಕ್ಷದಿಂದ ಟಿಕೆಟ್ ತಗೊಂಡು ಅಖಾಡ ಕೇಳಿದ್ರ ಅಲ್ಲಿ ಯಾರ್ದೂ ಆಟ ನಡೆದಿಲ್ಲ. ನೇರವಾಗಿ ಬಾಲಚಂದ್ರ ಅಜಾತ ಶತ್ರು ಲೋಕಸಭಾ ಪ್ರವೇಶ ಕೇಂದ್ರ ಮಂತ್ರಿ ಆಗತಾನ ಅನ್ನುವ ಖಚಿತ ಭವಿಷ್ಯದ ಸುದ್ದಿ ಇವತ್ತು ನಿಖರವಾಗಿ ಹೇಳಾಕತ್ತೀನಿ. ಬಹಳ ಮೌನದಾರ್ರಿ, ಯಾಕೋ ಗುಡುಗಿಲ್ಲ ರಮೇಶ್ ಜಾರಕಿಹೊಳಿ. ಇವತ್ತು ಬೆಳಿಗ್ಗೆ ಎಂಟು ಗಂಟೆಗೆ ನಾನು ಒಂದು ನನಗೆ ಫೋನ್ ಕಾಲ್ ಬರ್ತೈತಿ. ಆ ಫೋನಿನಾಗ ಹೇಳ್ತಾರೊಬ್ರು, ಹಿರಿಯನ್ನ ರಮೇಶ ಜಾರಕಿಹೊಳಿ ಇನ್ನ ಕಾಕಾ ಗುಡುಗಿಲ್ಲ ಅಕ್ಕ, ಅವರ ನಿಲುವೇನು ಅವರ ನಡೆಯೇನು ಅಂತ ಕೇಳಾಕತ್ತಾರ. ಇವತ್ತು ರಮೇಶ್ ಜಾರಕಿಹೊಳಿಯ ನಿಲುವನ್ನು ನಾ ಹೇಳಾಕತ್ತೀನಿ. ಯಾಕಂದ್ರೆ ಭಾರತೀಯ ಜನತಾ ಪಕ್ಷದಿಂದ ಬೆಳಗಾವಿಗೆ ನಿಂದ್ರಾಕ ಹಿಂದೆ ಮುಂದೆ ನೋಡಾಕತ್ತಾರ. ಯಾಕಂದ್ರೆ ಮೃಣಾಲ್ ಹೆಬ್ಬಾಳ್ಕರ್ ನಿತ್ತಾನಂದ ಮ್ಯಾಲ ಬಲಾಢ್ಯ ಶಕ್ತಿಯುತವಾದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಮಂತ್ರಿಯಾದಂಥ ಲಕ್ಷ್ಮೀ ಅಕ್ಕ ತಾಯಿ ಹೆಬ್ಬಾಳ್ಕರನ ಪ್ರೀತಿಯ ಸುಪುತ್ರ ಅಖಾಡಕ್ಕೆ ಇಳ್ದಾನಂದ್ರ ಬಿಜೆಪಿ ಯಾಕೋ ಗಡಗಡ ನಡಗಾಕತೈತಿ. ಆ ಗಡಗಡ ನಡಗುವಂತ ಕಂಟ್ರೋಲ್ ಮಾಡುವಂತ ಶಕ್ತಿ ಮಾತ್ರ ರಮೇಶ್ ಜಾರಕಿಹೊಳಿ ಹತ್ರ ಐತಿ. ಆ ರಮೇಶ್ ಜಾರಕಿಹೊಳಿ ಎಲ್ಲಾದರೂ ಕೊನೆಯ ರಣತಂತ್ರ ಉಪಯೋಗ ಮಾಡಿ ಇದೇ ಬಾಲಚಂದ್ರ ಜಾರಕಿಹೊಳಿನ ಎಲ್ಲಾದರೂ ಅಖಾಡಕ್ಕೆ ತಂದ ಇಲ್ಲಿ ರಣಕಹಳೆ ಮೂಡ್ತೈತಿ, ದೊಡ್ಡ ಪ್ರಮಾಣದ ಯುದ್ಧ ಪ್ರಾರಂಭ ಆಕೈತ್ರಿ. ಇಲ್ಲಿ ಸಾಮ್ರಾಜ್ಯದ ಸಾಮ್ರಾಜ್ಯದ ಮಧ್ಯೆ ಕದನ ಆಗತೈತಿ. ಈ ಚುನಾವಣೆ ಕ್ಷೇತ್ರ ನೋಡಾಕ ವಿದೇಶಿಗರ ಬರ್ತಾರ. ಇದು ಬೆಳಗಾವಿಯ ಒಂದು ಐತಿಹಾಸಿಕ ತೀರ್ಮಾನ. ಬೆಳಗಾವಿ ಯಾವಾಗಲೂ ಹೆಂಗ ಬೆಳಗಾವಿ ಅಂತ ಹೆಸರೈತಿ, ಹಂಗ ವಿಶ್ವ ನೋಡು ಹಂಗ ಮಾಡೈತಿ ಇದು ಬೆಳಗಾವ. ಒಂದು ಚಿಕ್ಕ ಘಟನೆಯಿಂದ ಸರ್ಕಾರಗಳು ಬಿದ್ದದ್ದು, ಒಂದು ಚಿಕ್ಕ ಘಟನೆಯಿಂದ ಇದೇ ಜಾರಕಿಹೊಳಿ ಸಾಮ್ರಾಜ್ಯ ರಾಜಕಾರಣ ಪ್ರವೇಶ ಮಾಡಿದ್ದು. ಮೂರು ಸತ್ಯಪ್ಪಗಳ ದರಬಾರದಲ್ಲಿ ಮೂರನೆಯ ವ್ಯಕ್ತಿ ಇದೇ ಸತೀಶ್ ಜಾರಕಿಹೊಳಿ. ಚಾಣಕ್ಯ ತಂತ್ರ ಅನುಸರಣೆ ಹೆಂಗ ಮಾಡ್ತಾರ, ಎಲ್ಲರ ದೃಷ್ಟಿ ಈಗ ಸತೀಶ್ ಜಾರಕಿಹೊಳಿ ಮೇಲ್ರಿ. ಇಲ್ಲಿ ಏನಾದರೂ ರಮೇಶ್ ಕತ್ತಿಗೆ ಹೈಕಮಾಂಡ್ ಎಲ್ಲರೂ ಒಕ್ಕಟ್ಟಿನಿಂದ ಇದೇ ಸತೀಶ್ ಜಾರಕಿಹೊಳಿ ಸಲಹೆ ಸೂಚನೆಯಂತೆ ಅವರ ಮಾರ್ಗದರ್ಶನದಂತೆ ರಮೇಶ್ ಕತ್ತಿಗೆ ಎಲ್ಲಾದರೂ ಕಾಂಗ್ರೇಸ್ ಟಿಕೆಟ್ ಕೊಟ್ರಂದ್ರ ಪ್ರಿಯಾಂಕಾ ಜಾರಕಿಹೊಳಿ ಎಲ್ಲಾದರೂ ಬೆಳಗಾವಿಗೆ ಟಿಕೆಟ್ ಕೊಡಬೇಕನ್ನುವ ಏನಾದರೂ ಷರತ್ತು ಹಾಕಿದ್ರ ಮುಂದೆ ಮತ್ತು ಅಲ್ಲೋಲ ಕಲ್ಲೋಲ ಗೊಂದಲದಮಯ ವಾತಾವರಣ. ಬೈ ಚಾನ್ಸ್ ಏನಾದರೂ ಸತೀಶ್ ಜಾರಕಿಹೊಳಿ ಪ್ರಿಯಾಂಕಾ ಜಾರಕಿಹೊಳಿಗೆ ಬೆಳಗಾವಿ ಬೇಡ, ಅಂದ್ರ ಅಲ್ಲಿ ಬಾಲಚಂದ್ರ ಜಾರಕಿಹೊಳಿನ ಕಾಡಕ ತರುವಲ್ಲಿ ರಮೇಶ್ ಜಾರಕಿಹೊಳಿ ತುದಿಗಾಲ ಮೇಲೆ ನಿಂತಾರಂದ್ರ ಹದಿನಾಲ್ಕು ಲಕ್ಷ ಓಟದಲ್ಲಿ ಒಂಬತ್ತು ಲಕ್ಷ ಓಟ ತೆಗೆದುಕೊಳ್ಳುವಂಥ ಶಕ್ತಿ ಬಾಲಚಂದ್ರ ಜಾರಕಿಹೊಳಿ ಹತ್ರ ಐತಿ. ಯಾಕಂದ್ರೆ ಬಾಲಚಂದ್ರ ಜಾರಕಿಹೊಳಿ ಸ್ವಭಾವ ಮಾತ್ರ ಎಲ್ಲರೂ ಮೆಚ್ಕೋತಾರ್ರಿ. ಯಾವುದೇ ಕ್ಷೇತ್ರದಲ್ಲಿ ಹೋದರೂ ಸಹಿತ ಬಹಳ ಸೌಮ್ಯ ಸ್ವಭಾವದ ವ್ಯಕ್ತಿ, ದೈವತಾ ಭಾವನೆಗಳನ್ನು ಬಹಳ ಮೆಚ್ಚಿ ದೇವರನ್ನು ನಂಬಿ ನಡೆಯುವಂಥ ವ್ಯಕ್ತಿ, ಎಲ್ಲರ ಅಹವಾಲ ಸ್ವೀಕಾರ ಮಾಡಿ ಎಲ್ಲರಿಗೂ ಪರಿಹಾರ ಒದಗಿಸುವಂಥ ಅಜಾತ ಶತ್ರು ಅಂದರೆ ಇದೇ ಬಾಲಚಂದ್ರ ಜಾರಕಿಹೊಳಿ. ಇನ್ನು ಬೆಳಗಾವಿಯ ಲೋಕಸಭೆ ಸಚಿತ್ರ ಮಾಹಿತಿ ಕೊಡಾಕತ್ತೀನಿ. ಕ್ಷಣ ಕ್ಷಣದ ಮಾಹಿತಿಯಲ್ಲಿ ಬದಲಾವಣೆ ಆಗತೈತಿ. ಇಡೀ ಕರ್ನಾಟಕದ ಕ್ಷೇತ್ರಗಳ ಬೇರೆ, ಎಲ್ಲೆಲ್ಲೋ ಆಂದೋಲನಗಳಾಗ್ತಾವ, ಎಲ್ಲೆಲ್ಲೋ ಗದ್ದಲಗಳಾಗ್ತಾವ. ಇಲ್ಲಿ ಸೌಮ್ಯದಿಂದ ಬಂದು ಸುನಾಮಿ ಅಲೆಗಳನ್ನು ಎಬ್ಬಿಸಿ ಭೂಕಂಪಗಳನ್ನು ನಿರ್ಮಾಣ ಮಾಡುವಂಥ ದೊಡ್ಡ ರಾಜಕೀಯ ಶಕ್ತಿ ಮಾತ್ರ ಬೆಳಗಾವಿದಾಗ ಐತಿ. ಇಲ್ಲಿ ಬೆಳಗಾವಿ ಅಂದ ತಕ್ಷಣ ಕೇಂದ್ರ ನಡಗತೈತಿ, ರಾಜ್ಯ ಗಡಗಡ ಅಂತೈತಿ. ಹಂಗಾದ್ರ ಸಾಮ್ರಾಜ್ಯ ಏನು ತೀರ್ಮಾನ ತಗೋತೈತಿ? ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಯಾವ ತೀರ್ಮಾನ ಇನ್ನ ಸಲಹೆ ಸೂಚನೆ ಮುಖಾಂತರ ತಗೋತಾಳ? ಯಾಕಂದ್ರೆ ಡಿ ಕೆ ಶಿವಕುಮಾರ್ ಮೊನ್ನೆ ನಾನು ನೋಡಿದ್ನಿ, ಮೇಜು ಗುದ್ದಿ ಗುದ್ದಿ ಹೇಳಾಕತ್ತಾರ ಬೆಳಗಾವಿಗೆ ಮೃಣಾಲ್ ಹೆಬ್ಬಾಳ್ಕರ್ ಟಿಕೆಟ್ ಕೊಡಲೇಬೇಕು. ಹಂಗಾದ್ರೆ ಕೆ ಪಿ ಸಿ ಸಿ ಅಧ್ಯಕ್ಷದ ಎಷ್ಟು ಶಕ್ತಿ ಬೆಳಗಾವಿಯಲ್ಲಿ ನಡೀತೈತಿ? ಯಾವ ರೀತಿ ಮೃಣಾಲ್ ಹೆಬ್ಬಾಳ್ಕರ್ ಈಗಾಗಲೇ ಎರಡು ಸುತ್ತಿನ ಪ್ರಚಾರ ಬೆಳಗಾವಿಯಲ್ಲಿ ಮಾಡ್ಯಾನ ಹುಡುಗ. ಆ ಹುಡುಗನಿಗೂ ಸಹಿತ ಬಹಳ ಬೆಂಬಲ ಸಿಕ್ಕೈತಿ. ಚುರುಕು ಪಾದರಸದಂತೆ ಹುಡುಗರ ಜೋಡೆ ಅಡ್ಡಾಡಿ ರಾಮದುರ್ಗದಿಂದ ಹಿಡಿದು ಹಿರೇಬಾಗೇವಾಡಿದಿಂದ ಹಿಡಿದು ಬೈಲಹೊಂಗಲ ಸೌಂದತ್ತಿಯ ಪ್ರತಿ ಹಳ್ಳಿ ಮಹಾಸ್ವಾಮಿ ದರ್ಗಾ ಮಸೀದಿಗಳಿಗೂ ಸಹಿತ ಭೇಟಿ ಕೊಟ್ಟು ಪ್ರೀತಿ ಪ್ರಶಂಸೆಗೆ ಪಾತ್ರನಾದಾನ ಇದೇ ಮೃಣಾಲ ಹೆಬ್ಬಾಳ್ಕರ್. ಇನ್ನು ಮೃಣಾಲ ಹೆಬ್ಬಾಳ್ಕರ ಭವಿಷ್ಯ ಏನು? ಇನ್ನು ಎರಡು ದಿನ ಕಾಯಿರಿ. ಮೃಣಾಲ ಹೆಬ್ಬಾಳ್ಕರ್ನ ಹಣೆ ಬರದಾಗ ಲೋಕಸಭಾ ಪ್ರವೇಶ ಬರದೈತೋ, ಪ್ರಿಯಾಂಕಾ ಜಾರಕಿಹೊಳಿಯ ಹಣೆ ಬರದಲ್ಲಿ ಬರದೈತ್ಯೋ, ಏನ ಬಾಲಚಂದ್ರ ಜಾರಕಿಹೊಳಿಯ ಹಣೆ ಬರದಲ್ಲಿ ಬರದೈತ್ಯೋ, ರಮೇಶ್ ಕತ್ತಿಯ ಹಣೆ ಬರದಲ್ಲಿ ಬರದೈತ್ಯೋ ಅನ್ನೋದು ಯೋಗ್ಯ ನ್ಯಾಯಾಧೀಶರಾದ ಮತದಾರ ಪ್ರಭುಗಳು ತೀರ್ಮಾನ ತಗೋತಾರ. ಹಂಗಾದ್ರ ನಂಬರ್ ಒನ್ ನ್ಯೂಸ್ ಕನ್ನಡ ಯೂಟ್ಯೂಬ್ದಾಗ ಬಟನ್ ಹೊಡಿತೀರಿ. ಬೆಳಗಾವಿಯ ಸಚಿತ್ರ ಮಾಹಿತಿ ಎಲ್ಲೆಲ್ಲೋ ಬೇರೆ ಜಿಲ್ಲೆದಿಂದ, ಬೇರೆ ದೇಶದಿಂದ, ಬೇರೆ ರಾಜ್ಯದಿಂದಲೂ ಸಹಿತ ಇದೇ ಖಡಕ್ ಜವಾರಿ ಕಾಕಾಗ ದೂರವಾಣಿ ಮುಖಾಂತರ ಕೇಳಾಕತ್ತೀರಿ. ಬೆಳಗಾವಿಯ ಸಚಿತ್ರ ಸತ್ಯ ಮಾಹಿತಿ ಹೇಳೋ ಕಾಕ ನಿನಗೆ ಗೊತ್ತಿರ್ತೈತಿ ಅಂದಾಗ ಇವತ್ತು ಸಾಮ್ರಾಜ್ಯಗಳ ವಿವರವಾದ ಮಾಹಿತಿಗಳನ್ನು ಕೊಟ್ಟಿದ್ದೀನಿ. ಯಾರು ಇನ್ ಯಾರು ಔಟ್ ಅನ್ನೋದು ಸಹಿತ ವಿವರ ಹೇಳಿದ್ದೀನಿ. ಇಲ್ಲಿ ಹೊಂದಾಣಿಕೆ ರಾಜಕಾರಣಿನೂ ಸಹಿತ ನಡೀತೈತ್ರಿ ಚಿಕ್ಕೋಡಿ ಭಾಗದಾಗ, ಅದು ಒಂದು ಸ್ವಲ್ಪ ತಲೆಯಾಗಿರಲ್ರಿ.
ಅಲ್ಲಿ ಭಾರತೀಯ ಜನತಾ ಪಕ್ಷ ಕಾಂಗ್ರೇಸ್ ಅನ್ನೋದು ಒಳ ಒಪ್ಪಂದದಿಂದ ರಾಜಕಾರಣ ನಡೀತೈತಿ. ಅದೇ ಬೆಳಗಾವಿಯಲ್ಲಿ ನೇರ ನೇರ ಹಣಾಹಣಿ ನಡೀತೈತಿ. ಅದಕ್ಕೆ ಏನು ಮತದಾರ ಪ್ರಭುಗಳು ಯಾವ ನಿರ್ಣಯ ತೆಗೆದುಕೊಳ್ತಾರ, ಅವರ ನಿರ್ಣಯವೇ ಅಂತಿಮ ತೀರ್ಮಾನ. ಇನ್ನು ಎಲ್ಲರ ದೃಷ್ಟಿ ರಮೇಶ್ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್, ರಮೇಶ್ ಕತ್ತಿ, ಬಾಲಚಂದ್ರ ಜಾರಕಿಹೊಳಿ ಮೇಲಲ್ರಿ. ಹಂಗಾದ್ರೆ ಯೂಟ್ಯೂಬ್ದಾಗ ಬಟನ್ ಹೊಡಿತೀರಿ, ಸಬ್ಸ್ಕ್ರೈಬ್ ಆಗ್ತೀರಿ. ಸಬ್ಸ್ಕ್ರೈಬ್ ಆದ ತಕ್ಷಣ ಬಿಸಿ ಬಿಸಿ ಸುದ್ದಿಗಳನ್ನು ಹೇಳ್ತೀನಿ. ಇನ್ನೊಂದು ರಹಸ್ಯ ಸುದ್ದಿ ಹೇಳ್ತೀನಿ ಬೆಳಗಾವಿ ಜಿಲ್ಲೆದು. ನೀವು ಎಷ್ಟು ಸಾರಿ ಎಷ್ಟು ಜನ ಇವತ್ತು ಸಾಯಂಕಾಲವರೆಗೆ ನಂಬರ್ ಒನ್ ನ್ಯೂಸ್ ಕನ್ನಡ ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಆಗ್ತೀರಿ. ಇನ್ನು ನೇರ ನೇರ ಹೇಳ್ತೀನಿ, ಸ್ವತಃ ಪ್ರಿಯಾಂಕಾ ಜಾರಕಿಹೊಳಿ ಇವತ್ತು ನೇರ ನೇರ ಮಾತಾಡಿದ್ದು, ನನಗೆ ಹೈಕಮಾಂಡ್ ಆದೇಶ ಕೊಟ್ಟರೆ ಚಿಕ್ಕೋಡಿ ಅಖಾಡಕ್ಕೆ ಇಳಿತೀನಿ ಅಂತಾಳ ಮುದ್ದಿನ ಮಗಳು ಪ್ರಿಯಾಂಕಾ ಜಾರಕಿಹೊಳಿ. ನೋಡ್ತೀರಿ? ಹಂಗಾದ್ರೆ ಮತ್ತೊಂದು ಕಡಕ ಜವಾರಿ ಸುದ್ದಿ ಹಂಗ ಬರಲಿ. ನಮಸ್ಕಾರ.
ಮೇಡಮ್, ಈಗ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ನಿಮ್ಮ ಹೆಸರು ಚರ್ಚೆಯಲ್ಲಿದೆ, ಜೊತೆಗೆ ಕನ್ಫರ್ಮ್ ಅನ್ನೋ ರೀತಿ ಒಳಗೆ ಮಾತಾಡ್ತಾ ಇದ್ದಾರೆ, ತಾವು ಪ್ರಚಾರ ಮಾಡ್ತಾ ಇದ್ದೀರಿ, ಏನ್ ಅನ್ಸುತ್ತೆ?
ಇನ್ನ ಅಧಿಕೃತ ಘೋಷಣೆ ಮಾಡಿಲ್ಲ ರೀ. ತಂದೆಯವರು ಎಲ್ಲ ಹೈಕಮಾಂಡ್ ಅವ್ರ ಜೊತೆ ಮೀಟಿಂಗ್ ನಡೆಸ್ತಾ ಇದ್ದಾರೆ. ಬಹುಶಃ ಇನ್ನು ಎರಡು ಎರಡು ಮೂರು ದಿನಗಳಲ್ಲಿ ಅವರು ಅನೌನ್ಸ್ ಮಾಡ್ಬೋದು ಮೂರನೇ ಲಿಸ್ಟನ್ನು. ಸೊ ನಾವು ಯಾರನ್ನೇ ನಿಲ್ಲಿಸಿದ್ರು ನಾವು ಎಲ್ಲ ಪಾರ್ಟಿ ವರ್ಕರ್ ಜೊತೆ ಕೂಡಿ ನಾವು ಅಭ್ಯರ್ಥಿಗಳನ್ನು ಹೆಚ್ಚಿನ ಮತಗಳಲ್ಲಿ ನಾವು ಕರೆದ ವಿನ್ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ವಯಸ್ಸಲ್ಲಿ ಸಂಸತ್ತನ್ನ ಪ್ರವೇಶ ಮಾಡಿಲ್ಲ, ಒಂದು ವೇಳೆ ನಿಂತು ತಾವು ಏನಾದರೂ ಗೆದ್ರೆ ಅದೊಂದು ದೊಡ್ಡ ಮೂಮೆಂಟ್ ಕ್ರಿಯೇಟ್ ಆಗತ್ತೆ. ಅದು ಏನಂತಂದ್ರೆ ಇಂಥ ಸಣ್ಣ ವಯಸ್ಸಿನಲ್ಲಿ ತಮಗೊಂದು ಅವಕಾಶ ಸಿಗ್ತಾ ಇದೆ ಅಂದ್ರೆ ಒಂದು ವೇಳೆ ಸಿಕ್ಕರೆ ಸ್ಪರ್ಧೆ ಮಾಡಕ್ ತಾವು ರೆಡಿ ಇದ್ದೀರಾ ಅಂತ?
ಹೈಕಮಾಂಡ್ ಹೇಳಿದರೆ ಖಂಡಿತ
ತಂದೆಯವರ ಮಾರ್ಗದರ್ಶನ ಯಾವತ್ತೂ ಇರುತ್ತೆ.
ಹಾಂ, ತಂದೆಯವರು, ತಮ್ಮ ರಾಹುಲ್ ಅವರು ಇರ್ತಾರೆ, ಎಲ್ಲ ಪಾರ್ಟಿ ವರ್ಕರ್ಸು ಇದ್ದಾರೆ.